Hi friends, welcome back to my YouTube channel Aishwarya all in one videos.
ಇವಾಗ ನಮ್ಮಮ್ಮ ಅಂತ ಹೇಳ್ಬೋದಾ? ಏನಂತ ಹೇಳ್ಬೋದು?
ನಮ್ಮಮ್ಮ ಅಂತ ಹೇಳ್ಬೇಕು, ಮತ್ತೆ ಏನಾಗುತ್ತೆ? ಬೈಲಿ ಖುಷಿ, ಯಾಕೆ ಸ್ಕೂಲಿಗೆ ಹೋಗಿಲ್ಲ?
ನಮ್ಮಮ್ಮ ಅಂತ ಮತ್ತೆ
ಸ್ಕೂಲಿಗೆ ಯಾಕೆ ಹೋಗಿಲ್ಲ?
ಸ್ಕೂಲಿಗ ಇದು ಇದಕ್ಕೆ ಸ್ಕೂಲಿಗೆ ಹೋಗ್ಲೇ ಇಲ್ಲ.
ಹ್ಞೂ
ಅದಕ್ಕೆ ಮತ್ತೆ ಡ್ಯಾನ್ಸ್ ಮುಗೀತಾ ಇವಾಗ?
ನೀನು ಯಾಕೆ ಹೋಗಿಲ್ಲ? ಬಾಯಿ ಕಡೆ ಹೇಳು.
ಜಂತುಳ.
ಹ್ಞೂ
ಜಂತುಳ ಆಗಿ.
ಹ್ಞೂ ಅದಕ್ಕೆ ಹೋಗಿಲ್ಲ.
ಹ್ಮ್
ಜಂತಳದ ಮಾತ್ರೆ ತಗೊಂಡಾ?
ಹ್ಮ್ ಹ್ಮ್ ತಗೊಂಡಿದ್ದೀನಿ, ರಾತ್ರಿ ತಿಂದೆ.
ತಗೊಂಡ್ಯಾ? ಹ್ಞೂ ಹೇಳಲ್ಲ ಕ್ಲೀನಾಗಿ.
ರಾತ್ರಿ ರಾತ್ರಿ ತಿನ್ ರಾತ್ರಿ ಜಂತುಳದ್ದು ಮಾತ್ರೆ ತಂದಿದ್ರು, ಅದ ತಿಂದೆ. ಚೀಪಿ ಚೀಪಿ ತಿಂದೆ ಫ್ರೆಂಡ್ಸ್. ರಾತ್ರಿ ಕರೆಂಟ್ ಹೋಗ್ಬಿಟ್ಟಿತ್ತು ಫ್ರೆಂಡ್ಸ್.
Friends, welcome back.
ಅಂತ ಹೇಳ್ಕೊಂಡು
ಹಾಂ, ಏನು ತಿಂಡಿ ಏನು ತಿಂಡಿ ತಿಂತಾ ಇದೆಯಾ?
ಬ್ಯಾಗ್ ಅಂತ ಚಿತ್ರಾನ್ನ.
ತೋರ್ಸು.
ನಾನು ತೋರಿಸ್ದೆ ಇಲ್ಲಿ.
ಹಾಂ ಹ್ಞೂ ಕಾಣಿಸ್ತಾ?
ಮಕ್ಕಳಿಬ್ಬರು ಸ್ಕೂಲಿಗೆ ಹೋಗಿರಲಿಲ್ಲ ಫ್ರೆಂಡ್ಸ್ ಇವತ್ತು. ಯಾಕಂದರೆ ಇಬ್ರಿಗೂ ಜಂತಿಂದು ಟ್ಯಾಬ್ಲೆಟ್ ಹಾಕಿದ್ದೆ ನೈಟು. ಸೊ ಮತ್ತೆ ಬೇದಿ ಏನಾರು ಆದರೆ ಸ್ಕೂಲಲ್ಲಿ ಕಷ್ಟ ಅಂತ ಹೇಳಿ ಇಬ್ಬರನ್ನೂ ಕಳಿಸಿರ್ಲಿಲ್ಲ. ಬೆಳಗ್ಗೆ ತುಂಬಾ ಚಳಿ ಇತ್ತು. ಬೆಳಗ್ಗೆನೇ ಡೋರ್ ತೆಗೆಯೋದಿಲ್ಲ ನಾನು, ಹಾಗಾಗಿ ಇನ್ನೂ ಡೋರ್ ಓಪನ್ ಮಾಡಿಲ್ಲ. ಹೊರಗಡೆ ಬಿಸಿಲು ಬಿದ್ದಿದೆ, ಆಮೇಲೆ ತೆಗೆಯೋಣ ಅಂತ ಹೇಳಿ ಸುಮ್ಮನಾದೆ. ಇನ್ನೂ ಕಿಚನ್ ಕ್ಲೀನ್ ಮಾಡಬೇಕು, ಕೆಲಸಗಳಿತ್ತು. ಹಾಗೆ ಸೊ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ನಲ್ಲ, ಅದೆಲ್ಲ ಆ್ಯಡ್ ಮಾಡಿದ್ದೀನಿ. ಓಕೆ ಫ್ರೆಂಡ್ಸ್, ವಿಡಿಯೋನ ನೋಡ್ಕೊಂಬನ್ನಿ.
ತಟ್ಟೆ ಇದು ಚಲ್ತಿಯ ನೋಡು ಅನ್ನನ ಕೆಳಗಡೆ. ಕುತ್ಕೋ. ಅದೆಲ್ಲ ಕ್ಲೀನ್ ಮಾಡಬೇಕು. ಬೇಗ ಬೇಗ ತಿನ್ಕೊಂಡು ಈ ಕಡೆ ಬಾ. ಬೆಡ್ಶೀಟ್ ತೆಗ್ದು ಬೇರೆದು ಹಾಕೋಣ. ಕೊಳೆ ಆಗಿದೆ ನೋಡಿ, ಎಲ್ಲ ಕಾಲಲ್ಲಿ ಹೆಂಗೆ ತುಳಿದು ತುಳಿದು ಗಲೀಜು ಮಾಡಿಟ್ಟಿದ್ಯಾ.
ಹೊಡ್ದಲ್ಲ ಅದಕ್ಕೆ.
ಯಾವಾಗ ಹೊಡೆದೆ?
ಇವಾಗ ಹೊಡ್ದಲ್ಲ.
ಏನು ಕೊಡ್ದೆ ಹೇಳು? ಏನು ಕೊಡ್ದೆ ನಾನು?
ಕಿತಾಪತಿ ಮಾಡಿದ್ದಕ್ಕೆ.
ಹ್ಞೂ, ಏನು ಕಿತಾಪತಿ ಮಾಡಿದೆ ನೀನು?
ನಾನು ಅದೇನು ಊಟ ಮಾಡಿದಾಗ ಅಲ್ಕೊಂಡು ಫೋಟೋ ಡಿಲೀಟ್ ಮಾಡೋದು ಮಾಡಿದ್ನಲ್ಲ, ಅದಕ್ಕೆ. ಮತ್ತೆ ಮತ್ತೆ ಮಿಂಚಿ ಇನ್ಸ್ಟಾಗ್ರಾಮ್ ನೋಡಿ ಸುಳ್ಳು ಅದಕ್ಕೆ.
ಸುಳ್ಳು ಹೇಳಿದ್ದ ನೀನು ಇನ್ಸ್ಟಾಗ್ರಾಮ್ ನೋಡ್ತಿದ್ದಾಳೆ ಅಂದ್ಬಿಟ್ಟು? ನಿಜ ಅಲ್ವಾ? ಮತ್ತು ಸುಮ್ಮನೆ ಅವಳು ಓದೆ ಬಿತ್ತಲ್ಲ ನಿನ್ನಿಂದ. ಅಕ್ಕಂಗೆ ಸಾರಿ ಕೇಳು,
ಇಲ್ಲ,
ಸಾರಿ ಕೇಳು ಅಕ್ಕಂಗೆ.
ಇದಕ್ಕೆ ನಾನು ಮನೆ ತೀರ್ಸ್ಕೊಳ್ಳೋದಂತ ನಂಗೆ ಗೊತ್ತು, ಗೊತ್ತಾ?
ನನಗೆ ಸುಳ್ಳು ಹೇಳ್ಬಾರ್ದು ಮನೆ, ಪಾಪ ಅಲ್ವಾ ಅವಳು.
ಯಾಕಂದ್ರೆ ಯಾಕಂದ್ರೆ ಸ್ಕೂಲಲ್ಲೆಲ್ಲ ಏನು ಮಾಡ್ತಾರೆ ಗೊತ್ತಾ? ಬಿಗ್ ಬಾಸ್ ಮಾಡ್ತಾರೆ ಗೊತ್ತಾ?
ಏನು ಸಿಟ್ಟು ಬರ್ಸ್ತಾಳೆ?
ಅವಾಗ ಅದು ಒಂದೇ ಒಂದು ವಿಷಯ ಅಂದ್ರೆ ಸಾಕು, ನನ್ನ ತಲೆ ನೋಡ್ತಾ ಇದೆ. ಒಂದ್ ಒಂದ್ ಮಾತಾಡಲ್ಲ, ಮಾತಾಡ್ತಾನೆ ಇರ್ತಾಳೆ. ನಿಮಗೆ ಸುಮ್ಮನೆ ತಲೆ ನೋಡ್ತಾ ಇರ್ತಾಳೆ, ತಕ್ಷಣ ಹಂಗೆ ಮುನ್ಸ್ಕೊಂಡ್ಬಿಡ್ತಾಳೆ.
ಹಾಂ ಸರಿ, ಮ ಬೇರೆ ಮಕ್ಳು ಯಾರೂ ಮಾತಾಡೋದಿಲ್ವಾ? ಹಾಂ, ಅವಳೊಬ್ಳಿಗೆ ಹೇಳಿದ್ರೆ ಆ ಬೇರೆ ಮಕ್ಕಳೆಲ್ಲರೂ ಸುಮ್ಮನೆ ಇರಿಸ್ಬೇಕು ತಾನೆ ನೀನು?
ಆ ಹಂಗಂದ್ರೆ ನಂಗೆ ಅರ್ಥ ಆಗ್ತಿಲ್ಲ.
ಮಿಂಚು ಒಬ್ಳಿಗೆ ಯಾಕೆ ಹೇಳ್ತೀಯ? ಬೇರೆ ಮಕ್ಕಳು ಮಾತಾಡ್ತೀನಿ ಹಂಗೆ ಸುಮ್ಮನೆ ಇರ್ತಾರಾ?
ನಾನು ಬೇರೆ ಮಕ್ಕಳು ಮಾತಾಡ್ತೀನಿ, ಅವ್ರು ಅವ್ರು ಅದಕ್ಕೆ ಬೇಜಾರಲ್ಲ. ಬಟ್ ಇವಳು ಅದಕ್ಕೆ ಮುನ್ಸ್ಕೊಂಡಿದ್ಲು ಅವತ್ತು. ಅದಕ್ಕೆ ತುಂಬ ಸಿಟ್ಟು ಬಂದು ಅವತ್ತು ಅಲ್ಲಿ ಬಂದ್ಬಿಟ್ಟು ಚೆನ್ನಾಗಿ ಹೊಡ್ತಿದ್ದು.
ನೀನು ಮಾಡಿ ಸರಿನಾ?
ಸರಿ.
ಹೊಡೆಯೋದು ಸರಿ.
ಫ್ರೆಂಡ್ಸ್, ಇದು ಸಂಡೇ ವ್ಲಾಗು. ಆ್ಯಕ್ಚುಲಿ ಸಂಡೇ ನಾನು ಒಂದು ಹಾಫ್ ಕೆ ಜಿಯಷ್ಟು ಮಟನ್ ತರಿಸ್ಕೊಂಡಿದ್ದೆ ಬಿರಿಯಾನಿ ಮಾಡೋಕ್ಕೆ ಅಂತ ಹೇಳಿಬಿಟ್ಟು. ಸೊ ಮಾಡೋಕ್ಕಾಗಲಿಲ್ಲ, ಮಕ್ಕಳು ಸೂಪ್ ಬೇಕು ಅಂತ ಕೇಳಿದ್ರು, ಅದಕ್ಕೆ ಸೂಪ್ ಮಾಡಿಕೊಂಡೆ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ ಸೂಪ್ನ, ಒಂದೊಂದು ಶೈಲಿಯಲ್ಲಿ ಮಾಡ್ತಾರೆ. ನಾನು ಮಾಡಿದ್ದು ಫಸ್ಟು ಮಟನ್ನ ಎರಡು ಮೂರು ವಿಷಲ್ ತೊಗೊಂಡು ಆ ನಂತರದಲ್ಲಿ ಸ್ವಲ್ಪ ನೀರು ಹಾಕಿ ಪೆಪ್ಪರ್ ಪೌಡರು ಮತ್ತು ಸ್ವಲ್ಪ ಉಪ್ಪು ಹಾಕಿ ಸೂಪ್ನ ತಕ್ಕೊಂಡಿರೋ ಅಂಥದ್ದು. ಚೆನ್ನಾಗಾಗುತ್ತೆ ಇದು ಕೂಡ. ಓಕೆ ಫ್ರೆಂಡ್ಸ್, ಈಗ ವ್ಲಾಗ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ ನೋಡಿ. ಯಾರೆಲ್ಲ ವ್ಲಾಗ್ನ ನೋಡ್ತಾ ಇದ್ದೀರಾ ಅವರಿಗೆಲ್ಲ thank you so much ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಪ್ಲೀಸ್ ಸ್ಕಿಪ್ ಮಾಡದೆ ನೋಡಿ.
ಹ್ಞೂ ಆಯ್ತು ಆಯ್ತು.
ಬೇಡ, ನಂದು ಕೊಡು, ನಂದು ಬೇಡ ನನಗೆ, ಬೇಡ.
ಅವಳದು ಅವಳು ಕೊಡು, ನೀನು ಅವಳದೊಂದು ಕೊಡಪ್ಪ, ನಿಂದು ಒಂದು.
ಇಲ್ಲ ಕಣಮ್ಮ, ಯಾಕಮ್ಮ?
ಬಟ್ಟೆ ಒಗೆಯೋದಿಲ್ಲ.